ವಾವ್, ರಾಮು ಮೂವತ್ತು ಸಾವಿರ ಫೋನ್ಪೇ ಮಾಡಿದ್ದಾರೆ. ದಿವಸ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಹ್ಞೂ ಮೂವತ್ತು ಸಾವಿರ ನನಗೆ ಹಾಕ್ಬಿಟ್ಟಿದ್ದಾರೆ. ಅವ್ರು ದುಡ್ಡು ಬಂದಿದ್ದು ಬಂದಿದ್ದು ಈ ಕಡೆ ಕಳಿಸ್ಬಿಡ್ತಾರೆ. ಹ್ಞೂ ಕ್ಯಾಶು ಹಂಗೆ ಇಟ್ಕೊಂಬರ್ತಾರೆ, ಮನೆಗೆ ಬಂದಮೇಲೆ ಕೊಡ್ತಾರೆ. ಹ್ಞೂ ಯಾರೋ ಕಳಿಸಿದ್ರೇನೋ ಫೋನಲ್ಲಿ, ಅದಕ್ಕೆ ಮೂವತ್ತು ಸಾವಿರ ಕಳಿಸಿದ್ದಾರೆ. ಹ್ಞೂ ಮೊದಲು ಒಂದು ಟಿ ವಿ ತೊಗೊಂಬರ್ಬೇಕು. ಒಂದು ಐವತ್ತರಿಂದ ಒಂದು ಅರವತ್ತು ಸಾವಿರ ರೂಪಾಯಿದು ಫೋನ್ ಟಿ ವಿ ತೊಗೊಂಡು ಹಂಗೆ ಮನೆಗೆಲ್ಲನ ಫ್ರಿಡ್ಜು, ವಾಷಿಂಗ್ ಮಿಷಿನ್ನು ಎಲ್ಲ ತೊಗೊಂಬಂದ್ಬಿಡ್ಬೇಕು. ಅದಂತೂ ಹಳೆ ಮನೆ ಅಂತ ಏನೂ ತಗೊಂಡಿರಲಿಲ್ಲ, ಇವಾಗೆಲ್ಲ ತೊಗೊಂಬರ್ಬೇಕು. ಹ್ಞೂ ನಮ್ಮ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಹೇಳಿದ್ದೀನಿ, ಬರ್ರಿ ನಮ್ಮ ಮನೆಗೆ ಅಂತೇಳಿ ಎಲ್ರಿಗೂ ಹೇಳಿದ್ದೀನಿ. ಹ್ಞೂ ಹೆಂಗೆ ಗೊತ್ತಾ, ಎಲ್ಲರೂ ಬಂದರೆ ನಮ್ಮ ಮನೆ ಎಲ್ಲ ಚೆನ್ನಾಗೈತಲ್ಲ, ಅದಕ್ಕೆ ನೋಡಪ್ಪ ಇವ್ರು ನೋಡಿದ್ರೆ ಮೇಡಮರು ಇಂಥ ಮನೇಲಿದ್ದಾರೆ ಅನ್ಕೊಂತಾರೆ. ಹ್ಞೂ ಅದಕ್ಕೇ ನೀವು ಚೆನ್ನಾಗಿರೋ ಮನೆ ಮಾಡಿರೋದಕ್ಕೆ ಅದಕ್ಕೆ ಎಲ್ರಿಗೂ ಫೋನ್ ಮಾಡಿ ಕರೆಸ್ತೀನಿ. ಹ್ಞೂ ಮೂವತ್ತು ಸಾವಿರ ಬೇರೆ ಬಂತು ನಮ್ಮ ಮನೆಯವ್ರದ್ದು. ಒಳ್ಳೆ ಕೆಲಸ ಅಪ್ಪ. ಹ್ಞೂ ಸಂಬಳಕ್ಕಿನ್ನ ಗಿಂಬಳನೇ ಜಾಸ್ತಿ ಆಗುತ್ತೆ ಅಂತಾರಲ್ಲ ಹಂಗೆ. ಹ್ಞೂ ಎಷ್ಟೊಂದು ದುಡ್ಡು ದಿನ ಏನಲ್ಲ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ನಲ್ವತ್ತು ಸಾವಿರ ದುಡ್ಡು ನೋಡ್ತಾರೆ. ಎಲ್ಲದರಲ್ಲೂ ಐದು ಹತ್ತು ಸಾವಿರ ಎಕ್ಸ್ಟ್ರಾ ತಗೊಂಡು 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 ಮಸ್ತ್ ದುಡ್ಡಾಗುತ್ತೆ ನಮ್ಗಂತೂ. ಹ್ಞೂ ನಾವು ಚೆನ್ನಾಗಿ ಮನೆ ಕಟ್ಬಿಡ್ಬೇಕು. ಹ್ಞೂ ಎಲ್ಲ ದುಡ್ಡು ಹಂಗೆ ಇಟ್ಕೊಂಡಿದ್ದೀನಿ. ಸೈಟ್ ತೊಗೊಂಡಿದ್ದೀವಿ ಟೌನಲ್ಲಿ, ಟೌನಲ್ಲಿ ಮನೆ ಕಟ್ಬಿಡ್ತೀವಿ. ಹ್ಞೂ ಎಲ್ಲ ಒಡವೆ ಮಾಡಿಸ್ಕೊಂಡಿದ್ದೀನಿ, ಸೈಟ್ ತೊಗೊಂಡ್ವಿ. ಕಾರ್ ತೊಗೋಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ ಇದೆ, ನೋಡೋಣ. ಇವಾಗ ಅಮೌಂಟ್ ಎಲ್ಲ ಕೂಡಿಸ್ತಾ ಇದೀವಲ್ಲ, ಕಾರ್ ತಗೊಳ್ಳೋಣ, ಆಮೇಲೆ ಬೇಕಾದ್ರೆ ಮನೆ ಕಟ್ಟೋ ಪ್ಲ್ಯಾನಿಂಗ್ ಮಾಡೋಣ. ಹ್ಞೂ ಇವಾಗ ಫಸ್ಟ್ ಒಂದು ಕಾರ್ ತೊಗೋಬೇಕು. ಲೆಪು, ಏನಮ್ಮ ಹಂಗೆ ನೋಡ್ತಾ ಇದೆಯಾ ನಗ್ತಾ? ಏನಿಲ್ಲ ಕಣಮ್ಮ, ರಾಮು ಮೂವತ್ತು ಸಾವಿರ ದುಡ್ಡು ಕಳಿಸಿದ್ರು, ಅದನ್ನು ನೋಡ್ತಾ ಕೂತ್ಕೊಂಡಿದ್ದೆ. ಹ್ಞೂ ಅದಕ್ಕೆ ಇವತ್ತು ಹೋಗೋಣ ಅಂತ ಅನ್ಕಂಡೆ. ಮಳೆ ಬೇರೆ ಮೋಡ ಆಗೈತೆ, ಮಳೆ ಬೇರೆ ಬರೋ ಆಗೈತೆ. ರಾಮು ಬಂದಮೇಲೆ ಗಾಡೀಲಿ ಹೋಗೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಹ್ಞೂ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರ್ಬೇಕು. ದುಡಿತಾರಲ್ಲ ನಮ್ಮ. ಹ್ಞೂ ಯಾವ ದೇಶಕ್ಕೆ ಹೋದ್ರೂ ಇಟ್ಟೊಂದು ದುಡಿಯೋಕ್ಕಾಗಲ್ಲ. ಹ್ಞೂ ನಳಿ ಅಂದರು ಚೆನ್ನಾಗಿ ದುಡಿತಾರಲ್ಲಿ. ಹ್ಞೂ ಕಣಮ್ಮ. ಹ್ಞೂ ನೋಡು ಹೆಂಗೆ ದುಡಿತಾರೆ. ನನ್ನ ಗಂಡನ ಎಲ್ಲರೂ ಬೀದಿ ಬಿಕಾರಿ ಅಂತ ಅಂದಿದ್ರು, ಆ ರಂಜಿನೇ ಅಂದಿದ್ದು. ಪಾಪ ನೀವು ಏನು ಅಂದಿರಲಿಲ್ಲ, ಆ ರಂಜಿನೇ ನಿಮ್ಗೆ ಹೇಳ್ಕೊಟ್ಟಿದ್ದು ಬೀದಿ ಬಿಕಾರಿ ಅವನು ಅಂತ. ಇವತ್ತು ನೋಡು ನನ್ನ ಗಂಡ ಹಾಂ ಹೆಂಗಾದ, ಇವತ್ತು ಕಾರ್ ತಗೊಳ ಅಂತ ಲೆವೆಲಿಗೆ ಬಂದಿದ್ದಾರೆ. ಹ್ಞೂ ಸೈಡ್ ತಗೊಂಡ್ರು, ಕಾರ್ ತಗೋಬೇಕು. ಅದಕ್ಕೇನೆ ಇವಾಗ ದುಡ್ಡು ಐತೆ, ಒಂದು ಆರೇಳು ಲಕ್ಷ ಐತೆ. ಇನ್ನು ಮಿಕ್ಕಿದ್ದು ಸ್ವಲ್ಪ ನಾವು ಡೌನ್ ಪೇಮೆಂಟ್ ಕಟ್ಟೋ ಡೌನ್ ಪೇಮೆಂಟ್ ಕಟ್ಬಿಟ್ಟು ಏನಾದರೂ ಇ ಎಮ್ ಐ ಕಟ್ಟೋ ಥರ ಏನಾದರೂ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹ್ಞೂ ಇನ್ನೊಂದು ಒಂದು ವಾರ ಹದಿನೈದು ದಿವಸ ಕಳೆದುಬಿಟ್ರೆ ನಮಗೆ ಒಂದು ಹತ್ತು ಲಕ್ಷ ದುಡ್ಡಾಗುತ್ತೆ. ಒಂದು ಹತ್ತು ಲಕ್ಷದ ಬೇಕಾದರೆ ಕಾರ್ ತೊಗೊಂಬಂದ್ರೆ ಆಯಿತು. ನಮಗೇನು ಕೊಡ್ತಾರೆ ದುಡ್ಡೇನು, ಎಲ್ಲಾದರೂ ಸಿಕ್ಕೇ ಸಿಗುತ್ತೆ. ನೋಡೋಣ, ನನ್ನ ಹತ್ರ ಬೇರೆ ಐತೆ. ರಾಮು ಏನಾದರೂ ನನಗೆ ಕೊಡ್ತೀನಿ ಅಂತಂದರೆ ಒಂದು ಹತ್ತು ಲಕ್ಷ ರೂಪಾಯಿದು ಕ್ಯಾಶೇ ಕೊಟ್ಟು ತೊಗೊಂಬಂದ್ಬಿಡೋಣ ಅಂತ. ಇ ಎಮ್ ಐ ಅಂದರೆ ಸುಮ್ಮನೆ ಬಡ್ಡಿ ಅದು ಜಾಸ್ತಿ ಬರುತ್ತೆ ಅಂತ ಹೇಳಿ ಇಂಟ್ರೆಸ್ಟು ಜಾಸ್ತಿ ಆಗಿಬಿಡುತ್ತೆ, ಇಂಟ್ರೆಸ್ಟ್ ಎಲ್ಲ ಕಟ್ಟೋಕ್ಕಾಗಲ್ಲ. ಅದಕ್ಕೆ ಅತ್ತ ಸುಮ್ಮನೆ ದುಡ್ಡು ಕೊಟ್ಟು ತಗೊಂಬರೋಣ, ಕ್ಯಾಶ್ ಕೊಟ್ಟೆ ತೊಗೊಂಬರೋಣ ಅಂತ ಅನ್ಕೊಂಡಿದ್ದೀನಮ್ಮ. ಕಾರ್ ತಗೊಂಬರೋಣ ಅಂತ ನೋಡಿ, ಹಿಂಗೆ ಮಳೆ ಮೋಡ ಆದಾಗ ಮಳೆ ಬರಬೇಕಾದ್ರೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಮಳೆ ಮೋಡ ಆಗಿಬಿಟ್ರೆ ರಾಮು ಈ ಬಿಡತ್ಲಕ್ಕೆ ಮಳೆ ಬರ್ತೈತೆ, ನನಗೆ ಮಳೇಲಿ ನೆನೆಯೋಕ್ಕಾಗಲ್ಲ, ಮಳೆಯಾಗ ನೆನೆಬಿಟ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೇಳಿ ಹೆದ್ರ್ಕೊಬಿಡ್ತಾರೆ ಮಳೆ ಮೋಡ ಆದರೆ. ಹ್ಞೂ ಅದಕ್ಕೆ ಶಾಪಿಂಗ್ ಮಾಡ್ಕೊಬರ್ಬೇಕು. ಒಂದು ನಾಲ್ಕೈದು ಸಾವಿರ ರೂಪಾಯಿ ಸೀರೆ ತೊಗೊಂಬರ್ತೀನಿ ಲಕ್ಷ್ಮಿಗೆ. ಇವತ್ತು ವರಲಕ್ಷ್ಮಿ ಹಬ್ಬ ಚೆನ್ನಾಗಿ ಮಾಡಬೇಕಲ್ಲ, ಈ ವರ್ಷ ಹೊಸ ಮನೆ ಬೇರೆ.
ಚೆನ್ನಾಗಿ ದುಡ್ಡು ಕೊಡ್ತಾ ಐತೆ. ಅದಕ್ಕೆ ನಾವು ಎಲ್ಲ ವರಲಕ್ಷ್ಮಿ ಹಬ್ಬ ಚೆನ್ನಾಗಿ ಮಾಡೋಣ ಅಂತ ಈ ಸತಿ ಲಕ್ಷ್ಮೀ ಕುಂಡ್ರಸಿ ಗ್ರ್ಯಾಂಡಾಗಿ ಯಾರು ಮಾಡಿರ್ಬಾರ್ದು ಈ ಕೀರಿಲಿ ಹೆಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಒಳ್ಳೇದಾದಾಗ ಮಾಡ್ಬೇಕು ಕಣಮ್ಮ. ಹ್ಞೂ ತಾಯಿ ನಮಗೆ ಚೆನ್ನಾಗಿ ಕೂಡು ಬಂದಾಗ ಮಾಡಬೇಕು. ಹ್ಞೂ ಮಾಡು. ಸ್ಯಾನೆ ರೇಟಿನ ಒಂದಿಟ್ಟು ಸೀರೆ ತಗೊಂಬಂದು ಮಾಡಮ್ಮ. ಹ್ಞೂ ಮೂವತ್ತು ಸಾವಿರ ರೂಪಾಯಿ ಒಂದೇ ದಿನಕ್ಕೆ ಕಳಿಸ್ಯಾವ್ರೆ ಅಂದರೆ ಏನಾಯ್ತು? ಅಯ್ಯೋ ಮೆಸೇಜ್ ಹಾಕ್ಯವ್ರು, ಇನ್ನೂ ಇಪ್ಪತ್ತು ಸಾವಿರ ಬರುತ್ತೆ ಇವತ್ತು, ಇನ್ನೂ ಇಪ್ಪತ್ತೈದು ಸಾವಿರ ಬರುತ್ತೆ. ಇದು ನನಗೆ ಫೋನಲ್ಲಿತ್ತು, ಅದಕ್ಕೆ ಕಳಿಸ್ಕೊಟ್ಟೆ. ಇನ್ನು ಇಪ್ಪತ್ತು ಸಾವಿರ ಕ್ಯಾಶ್ ತೊಗೊಂಬತ್ತೀನಿ ಮನೆಗೆ ಅಂತ ಹೇಳೋರು. ಇವತ್ತು ಒಂದೇ ದಿವಸ ಐವತ್ತು ಸಾವಿರ ಆಗೈತೆ. ಹ್ಞೂ ನೋಡು ಏನು ಅದೃಷ್ಟ. ವರಲಕ್ಷ್ಮಿ ಹಬ್ಬನೂ ಹತ್ರ ಬರ್ತಾ ಐತೆ. ನನಗೆ ದುಡ್ಡು ಚೆನ್ನಾಗಿ ಕೊಡ್ತಾ ಐತೆ. ಹಾಂ ನಾನು ಮಾಡಲಿಲ್ಲ ಅಂತಂದರೆ ತಾಯಿ ನನಗೆ ಎಷ್ಟು ಬೇಜಾರ ಆಗ್ಬಿಡ್ತಾಳೆ. ಹ್ಞೂ ಇಷ್ಟೊಂದು ಚೆನ್ನಾಗಿ ನನಗೆ ಹೊಲ್ದು ಬಿಟ್ಟವಳೆ ಅಂತಂದರೆ ನಾನು ಮಾಡಲೇಬೇಕಲ್ಲಮ್ಮ. ಅದಕ್ಕೇ ನಾನು ಜಾಸ್ತಿ ರೇಟಿನೇ ತೊಗೊಂಬತ್ತೀನಿ, ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ತೊಗೊಂಬಂದು ಐದು ಸಾವಿರ ರೂಪಾಯಿ ತೊಗೊಂಬತ್ತೀನಿ ಬಿಡು, ನಾನು ಹುಡ್ಕೊಳಕ್ಕಾಗುತ್ತಲ್ಲ. ಹಂಗೆ ಮಾಡಿ ಸುಮ್ಮನೆ. ಹ್ಞೂ ಫಸ್ಟು ಕಾರ್ ತಗೊಳ್ರಿ, ಮಳೆ ಪಳೆ ಬಂದರೆ ಅಲ್ಲೂ ಇಲ್ಲೂ ಓಡಾಡೋಕ್ಕಾಗಲ್ಲ. ಕಾರ್ನಾಗಾದ್ರೆ ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು. ಕಾರ್ ತಗೊಳ್ರಿ ಫಸ್ಟ್. ಹ್ಞೂ ಕಾರ್ ತಗೋ, ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಬರ್ರಿ. ಕಾರ್ ತಗೊಂಬಂದು ಗ್ರ್ಯಾಂಡ ಮಾಡು. ಹ್ಞೂ ಅರಂಜಿ ಆ ಭೂಮಿ ಎಲ್ಲ ಹುರ್ಕೋಬೇಕು. ಹ್ಞೂ ತಗೋಬೇಕಣಮ್ಮ, ಸುಮ್ಮನೆ ದೊಡ್ಡ ಮನ್ಸಿನ ಮೇಲೆ ಹಂಗೆ ಮಾಡ್ಬಿಡ್ತೀನಿ. ಏನಮ್ಮ ಏನೋ ಮಾತಾಡ್ತಾ ಇದ್ದೀರಾ ತಾಯಿ ಮಗಳನು? ಏನಿಲ್ಲ ಭಾಗ್ಯ ಆಂಟಿ, ಈ ಸತಿ ಲಕ್ಷ್ಮಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಮ್ಮಯ್ಯ ಕಾರ್ ತಗೊಳ್ರಿ ಫಸ್ಟು ಅಂತ ಹೇಳ್ತಾ ಐತೆ. ಹ್ಞೂ ಅದಕ್ಕೆ ವರಲಕ್ಷ್ಮಿ ಹಬ್ಬಕ್ಕೆ ನಾವು ಕಾರ್ ತಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹ್ಞೂ ಬಿಡಂಟಿ, ಏನು ನಮ್ಮ ಮನೆಯವರು ದುಡಿತಾರೆ, ದಿನಾನ ಚೆನ್ನಾಗಿ ದುಡಿತಾರೆ, ಏನು ಅವ್ರಿಗೊಳ್ಳೆ ಸಂಬಳ ಐತೆ, ತಗೊಂಬನ ಅಂತ. ಹ್ಞೂ ನೇನೆಲ್ಲ ಮಾಡ್ಕೊಂಡ್ವಿ, ನೇನು ಚೆನ್ನಾಗಿರೋ ಮನೆಗೂ ಬಂದ್ವಿ. ಇನ್ನು ನಾವು ನೆಕ್ಸ್ಟ್ ಆಮೇಲೆ ಏನಾದರೂ ಮಾಡ್ಕೊಳಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ನಾವು ಕಾರ್ ತಗೊಂಬನ ಅಂತ ಇದ್ದೀವಿ. ಹ್ಞೂ ತಗೊಳ್ರಮ್ಮ, ಒಟ್ಟು ಮಳೆ ಪಳೆ ಬಂದಾಗ ಎಲ್ಲ ನಾವು ಹೋಗೋಕ್ಕೂ ಅದಕ್ಕೂ ಇದಕ್ಕೂ ಬೇಕಾಗುತ್ತೆ, ತಗೊಳ್ರಿ. ಮತ್ತು ಅದಕ್ಕೆ ತಗೊಂಬರೋಣ ಅಂತ. ಅಯ್ಯೋ ನಾವು ಏನಾದರೂ ಕಾರ್ ತಗೊಂಬಂದ್ಬಿಟ್ರೆ ಬಗ್ಗೆ ಆಂಟಿ ಈ ಭೂಮಿ ರಂಜಿ ಎಲ್ಲ ಎಷ್ಟು ಹೊಟ್ಟೆ ಉರ್ಕೊಂತಾರೋ ಏನೋ ಗೊತ್ತಿಲ್ಲ. ಯಪ್ಪ ಎಷ್ಟು ಹೊಟ್ಟೆ ಉರ್ಕೊಂತಾರೆ ಅಂದರೆ ಅಷ್ಟು ಹೊಟ್ಟೆ ಉರ್ಕೊಂತಾರೆ. ಹ್ಞೂ ಯಪ್ಪ ಭಾಳ ಹೊಟ್ಟೆ ಉರಿ ಜನ ಇಲ್ಲಿ. ಮೊದಲೇ ನಾವು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಜನಗಳಿಗೆ. ಅಲ್ಲ ನಿಮ್ಮ ದುಡ್ಡು ನಿಮ್ಮ ಕಾಸು, ಹ್ಞೂ ನಿಮ್ದು ದುಡ್ಡು ಇರುತ್ತೆ ತಗೊಂಬತ್ತೀವಿರ. ಹ್ಞೂ ಅವ್ರೇನು ನಿಮ್ಗೇನು ಕೊಡಂಗಿಲ್ಲ, ನೀವು ಅವ್ರಿಗೆ ಕೊಡಂಗಿಲ್ಲ. ಅವ್ರು ತೆಗಿದ್ರೆ ನಿಮಗೆ ಬರೋದೇನಿಲ್ಲ, ಅವ್ರು ತೆಗಿ ನಿಮ್ಮ ತೆಗಿದ್ರೆ ಅವ್ರಿಗೆ ಬರೋ ಭಾಗ್ಯವೇನಿಲ್ಲ. ತೊಂದರೆ ನಿಮ್ಗೆ ಅನುಕೂಲ, ದುಡ್ಡು ಕಟ್ಟಿ ನೀವು ತಗೊಂಬರೋದು. ಯಾರೇನ ಅನ್ಕೊಂಡ್ರೆ ಸುಮ್ಮನೆ ತಗೊಂಬರ್ರಿ. ಏ ತಗೊಂಬತ್ತಾರೆ ಭಾಗ್ಯಮ್ಮ. ಹಾಂ ನಮ್ಮ ಲೇಪುರ್ಗೇನು ಕಾರ್ ತರೋದೇನು ದೊಡ್ಡದಲ್ಲ, ತಗೊಂಬಂದು ಬಿಡ್ತಾರೆ. ಹ್ಞೂ ನಿಜವಾಗ್ಲು <laughs> ಏನಿಲ್ಲ, ಕಾರ್ ತಗೊಂಬಂದ್ಬಿಟ್ರೆ ಅವ್ರೇನಿಲ್ಲ. ಹ್ಞೂ ಎಷ್ಟು ಹೊಟ್ಟೆ ಉರ್ಕೊಂತಾರಪ್ಪ ಮೊದಲೇ. ಇವಾಗ ನಿನ್ ಕಂಡ್ರೆ ಅವರು ಸಹಿಸ್ಕೊಂತಾನೆ ಇಲ್ಲ. ಏನಾನ ನಿನ್ ಕಾರ್ ತಗೊಂಬಂದ್ಬಿಟ್ರೆ ನೇಣಾಕ ಬಿಡ್ತಾರೆ ಅವ್ರು. ಹ್ಞೂ ಸತ್ತೆ ಹೋಗ್ಬಿಡ್ತಾರೆ ಅಂತ ಜನ ಹೊಟ್ಟೆ ಅವರಿಗೆ. <laughs> ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಹ್ಞೂ ಹೊಟ್ಟೆ ಅವರಿಗೆ ನೋಡಿ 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 ಕಾರ್ ತಗೊಂಬಂದ್ಬಿಟ್ರೆ. ತರಬೇಕು ಅವ್ರನ್ನೆಲ್ಲ ಚೆನ್ನಾಗಿ ಉರಿಸ್ಬೇಕು. ನನ್ನ ಕಾರ್ ತಗೊಂಡ್ ಬರ್ಲೇಬೇಕಣಮ್ಮ. ಹ್ಞೂ ಅದೆಲ್ಲ ಚೆನ್ನಾಗಿ ಹೊಟ್ಟೆ ಉರ್ಕೋಬೇಕು. ನೋಡಪ್ಪ ಹೆಂಗೆ ಕಾರ್ ತಗೊಂಬಂದ್ಬಿಟ್ಲು, ಹೆಂಗೆ ಇದ್ದಾಳೆ ಇವಳು, ನಾವು ತರಕ್ಕಾಗ್ಲಿಲ್ವಲ್ಲ, ನಾನೇನು ಮಾಡೋಕ್ಕಾಗ್ಲಿಲ್ಲಲ್ಲ ಅಂತೇಳಿ ಭೂಮಿನ ಹೊಟ್ಟೆ ಉರಿ. ಹ್ಞೂ ಅವ್ರ ಗಂಡ ಹೆಂಡ್ತಿ ಏನು ಮಾಡವ್ರೆ, ನಮಗಿನ್ನ ಮುಂದಾಗಿಂದು ಕೆಲ್ಸಕ್ಕೆ ಸೇರಿದವಳು, ನನಗಿನ್ನೂ ಕೆಲಸಕ್ಕೆ ಮುಂದಾಗಿ ಸೇರಿದವಳು ಅವಳು. ಏನು ಮಾಡಿದಾಳೆ, ದೊಡ್ಡ ಕೆಲಸದಾಗಿದ್ದಾಳೆ ಅಂತ ಹೇಳ್ತಾಳೆ ದೊಡ್ಡದಾಗಿ. ಹ್ಞೂ ನಾನು ಸೂಪರ್ವೈಸರ್ ಆಗಿದ್ದೀನಿ, ಆಫೀಸರ್ ಆಗಿದ್ದೀನಿ, ಈ ಆಫೀಸರ್ ಆಗಿದ್ದೀನಿ ಅಂತ ಹೇಳಿ ಬಿಲ್ಡಪ್ ಕೊಡ್ತಾಳೆ. ಹ್ಞೂ ಅವಳು ನಾಳು ನಾನು ನಾನು ನನ್ನ ಗಂಡ ಹೆಂಗೆ ಮಾಡಿದ್ದೀನಿ. ಹ್ಞೂ ಅಂದರೆ ಕಾಲು ಪರ್ಸೆಂಟ್ ಮಾಡಿಲ್ಲ. ಅವಳು ಏನು ಮಾಡಿದ್ದಾಳೆ? ಹಾಂ, ಇಷ್ಟು ದಿವಸ ಬಾಡಿಗೆ ಮನೆಯಾಗಿದ್ಲು, ಇವಾಗ ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ ಇಲ್ಲಿಗೆ ಬಂದವಳೆ. ಹ್ಞೂ ಇಲ್ಲಿ ಬಂದು ಸೇರ್ಕೊಂಡವಳೆ ಅಷ್ಟೇ. ನಾವಿವತ್ತು ಸೈಟ್ ತೊಗೊಂಡ್ವಿ, ಒಡವೆ ಮಾಡಿಸಿದ್ವಿ, ಇವಾಗ ಕಾರ್ ತಗೊಳ್ಳೋ ಪ್ಲಾನಿಂಗ್ ಮಾಡಿದ್ದೀವಿ, ಇನ್ನು ಮನೆ ಕಟ್ತೀವಿ, ಎಲ್ಲ ನಮ್ಮ ಪ್ಲಾನಿಂಗ್ ಎಲ್ಲ ನಾವು ಪ್ಲಾನಿಂಗ್ ಮಾಡ್ಕೊಂಡು ಮಾಡ್ತೀವಿ. ಹ್ಞೂ ನಾವು ಹೆಂಗೆ ಮಾಡಿದೀವಿ ನೋಡು ಆಂಟಿ, ಭಾಗ್ಯ ಆಂಟಿ, ನಾವು ಮಾಡಿರೋದ್ಕು ಅವಳು ಮಾಡಿರೋದಕ್ಕೂ ನೋಡು ಏನು ವ್ಯತ್ಯಾಸ. ಹ್ಞೂ ಹೇಳಮ್ಮ. ಹ್ಞೂ ಹೆಂಗ ಮಾಡ್ಕೊಂಡ್ರಿ ನೀವು ಬುದ್ಧಿವಂತರಿಂದ. ಅವರು ಹಂಗೆ ದುಡಿತಾರ, ಮದು ಏನು ಮಾಡ್ತಾರೇನೋ, ದುಡ್ಡು ಪಡ್ಡು ಇಕ್ಕೊಂಡವ್ರೇನೋ. ಹ್ಞೂ ಹಂಗೆ ಇಕ್ಕೊಂಡವ್ರು ಅನ್ಸುತ್ತೆ ಅವ್ರ ದುಡ್ಡು. ಅಯ್ಯೋ, ಒಂದು ದುಡ್ಡು ಇಕ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಕಣೆ. ಹಾಂ ಭಾಗ್ಯಮ್ಮ, ದುಡ್ಡು ಇಕ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಹ್ಞೂ ನೋಡು, ನಮ್ಮ ಲೇಪು ದುಡ್ಡು ಇದ್ಬಿಟ್ರೆ ಏನಾದರೂ ಒಂದು ಮಾಡಿಬಿಡ್ತಾಳೆ, ನೇನ್ಕಾದ್ರೂ ಬಂಡವಾಳ ಹಾಕ್ಬಿಡ್ತಾಳೆ ಹಂಗೆ ನಮ್ಮ ಲೇಪು. ಅವಳೇನಿಲ್ಲ, ಯಾವುದಕ್ಕೆ ಆಗಲಿ ಹೆದ್ರಿಕಮಲ್ಲ ಅಲ್ಲೇನು ಲೇಪು. ಅವಳು ಮೊನ್ನೆ ನೋಡು, ಎಲ್ಲ ದುಡ್ಡು ದುಡ್ಡಿದ್ದು ಏನು ಬೇಕಾದ್ರೂ ತಗೊಬಿಡ್ತಾಳೆ, ಒಡವೆ ತಗೊಳ್ತಾಳೆ, ಏನಾದರೂ ಒಂದು ಮಾಡ್ತಿರ್ತಾಳೆ. ದುಡ್ಡು ಹಂಗೆ ಇಕ್ಕೆಮಕ್ಕೆ ಹೋಗಲ್ಲ ನಮ್ಮ ಲೇಪು. ಅವಳಿಗೆ ಭೂಮಿಗೆ ಧೈರ್ಯ ಇಲ್ಲ ಕಣಕ್ಕ, ಅವ್ನ ಯಶುಗೂ ಧೈರ್ಯ ಇಲ್ಲ, ಭೂಮಿಗೂ ಧೈರ್ಯ ಇಲ್ಲ. ಹ್ಞೂ ಅವಳಿಗೂ ಏನಾದರೂ ತಗೊಳಕ್ಕಾಗಲಿ. ಆ ರಂಜಿ ಅವಳು ಹಿಂದೆ ಕೇಳಿತಾಳೆ, ಅವಳು ಸುಮ್ಮನೆ ಅವ್ರ ಮನೆಯಾಗಿರೋದಷ್ಟೇ, ಏ ಬೇಡ ಮಾಡಕ್ಕೆ ಹೋಗ್ಬೇಡ್ರಿ, ಸಾಲ ಮಾಡ್ಕೊಂಡು ಹಂಗೆ ಹಿಂಗೆ ಬೇಡ ಅಂತ ಹಿಂದೆ ಕೇಳಿತಾಳೆ. ಅವಳು ಇಲ್ಲೋಡು ಮುಂದುವರಿಯಕ್ಕೆ ಬಿಡಲ್ಲ, ಆದರೆ ಆ ಭೂಮಿಗೆ ಅರ್ಥ ಆಗಲ್ಲ ಸ್ವಾಡುಗೆ. ಹ್ಞೂ ಅವಳಿಗೆ ಧೈರ್ಯ ಇಲ್ಲ ಕಣಕ್ಕ, ನಮ್ಮ ಥರ ಧೈರ್ಯ ಇರ್ಬೇಕು. ಏನು ಮಾಡ್ಬೇಕಂದ್ರೂ ಧೈರ್ಯ ಮುಖ್ಯ ಫಸ್ಟು. ಹ್ಞೂ ಎಷ್ಟೇ ದುಡ್ಡಿದ್ರು ಏನೇ ಇದ್ರೂ ಧೈರ್ಯ ಇರಬೇಕು ಫಸ್ಟು, ಧೈರ್ಯ ಮೈನು. ಹ್ಞೂ ನನಗಷ್ಟು ಧೈರ್ಯ ಇದೆ. ಹ್ಞೂ ಸ್ವಲ್ಪ ಸಾಲ ಆದರೂ ಪರವಾಗಿಲ್ಲ, ನಾನು ತೀರಿಸ್ಕೊಂತೀನಿ ಅಂದ ಧೈರ್ಯ ಇದೆ ನನಗೆ. ಹ್ಞೂ ಇವಾಗ ನಮ್ಮ ಹತ್ರ ಒಂದು ಆರೇಳು ಲಕ್ಷ ಏಳು ಲಕ್ಷ ಮಿನಿಮಮ್ ದುಡ್ಡು ಐತೆ ಅಂತ ಅನ್ಕೊ. ಇನ್ನು ಮೂರು ಲಕ್ಷ ಸಾಲ ಮಾಡಿದ್ರೆ ಅದನ್ನು ಮೂರು ತಿಂಗಳಿಗೆ ಸಾಲ ತೀರಿಸ್ತೀವಿ ಹಾಗೆ. ಹ್ಞೂ ಏ ಬಿಡು ತೀರಿಸ್ತೀವಿ ಅನ್ನೋ ಒಂದು ಧೈರ್ಯದ ಮೇಲೆ ತಗೊಬಿಡ್ತೀನಿ ನಾನು ಆ ಥರ. ಹ್ಞೂ ಇವಾಗ ಏನಿಲ್ಲ, ನಮ್ಮ ರಾಮು ಚೆನ್ನಾಗಿ ದುಡಿತಾರ, ನಮಗೇನು ಟೆನ್ಷನ್ ಇಲ್ಲ. ಅದಕ್ಕೆ ಹನ್ನೆರಡು ಸಾವಿರ ಆದರೂ ಆಗಲಿ ಅಂತ ಇಂಥ ಮನೆ ಬಾಡಿಗೆ ಮನೆಗೆ ಬಂದಿರೋದು ಗೊತ್ತಾ ನಾವು. ಹ್ಞೂ ಪರವಾಗಿಲ್ಲಮ್ಮ. ಹ್ಞೂ ಹೆಂಗ ಚೆನ್ನಾಗಿ ದುಡಿತಾನೆ, ಚೆನ್ನಾಗಿರಮ್ಮ, ಚೆನ್ನಾಗಿರೋದು ಮುಖ್ಯ. ಹ್ಞೂ ಎಲ್ಲ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ಕಾರ್ ತೊಗೋಬೇಕು ಅಂದ್ಕೊಂಡಿದ್ದೀನಿ, ದುಡ್ಡು ಚೆನ್ನಾಗಿ ಬರ್ತಾ ಐತೆ. ಹ್ಞೂ ನಮ್ಮ ರಾಮಗೆ. ಅದಕ್ಕೆ ಲಕ್ಷ ಈ ಸತಿ ಲಕ್ಷ್ಮಿ ಹಬ್ಬ ಚೆನ್ನಾಗಿ ಮಾಡ್ತಾಯಿದ್ದೀನಿ, ಗ್ರ್ಯಾಂಡಾಗಿ. ಕಾರ್ ಬೇರೆ ತೊಗೊಂಡ್ಬರ್ತಾ ಇದ್ದೀನಿ. ಈ ಸತಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರಿ ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.